ಸುಮಾರು ಹದಿನೇಳು ವರ್ಷಗಳ ಕಾಲ ಪಾಕಿಸ್ತಾನ್ ಬಾರ್ಡರ್, ಇಂಡಿಯಾ ಬಾರ್ಡರ್ನಲ್ಲಿ ಕೆಲಸ ಮಾಡಿದಂತಹ ಯೋಧರು ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಕಾಲನ್ನ ಕಳೆದುಕೊಳ್ತಾರೆ. ಸೊ ಅದ ನಂತರ ಏನಂದ್ರೆ ಈ ಚಿಂತಾಮಣಿ ನಗರಕ್ಕೆ ವಾಪಸ್ ಆಗ್ತಾರೆ ನಿವೃತ್ತಿಯನ್ನ ಪಡೆದು. ಆದ್ರೆ ಸರ್ಕಾರದಿಂದ ಸಿಗಬೇಕಾದಂತಹ ಮೂಲಭೂತ ಸೌಲಭ್ಯಗಳು ಇದುವರೆಗೂ ಸಹ, ಅಂದ್ರೆ ಕಾರ್ಗಿಲ್ ಯುದ್ಧ ಆಗಿ ಇಪ್ಪತ್ತಾರು ವರ್ಷಗಳು ಕಳೆದರೂ ಸಹ ಇದುವರೆಗೂ ಇಪ್ಪತ್ತಾರು ವರ್ಷಗಳ ಹೋರಾಟ.
ಎಂಬತ್ತೇಳರಿಂದ ಸಾವಿರ ಎರಡು ಸಾವಿರದ ನಾಲ್ಕು ಸಾರಿ ನಾನು ಕಾರ್ಗಿಲ್ ಸಮಯದಲ್ಲಿ ಪೂಂಚ್ ಸೆಕ್ಟ್ರಲ್ಲಿದ್ದೆ. ನೈಟ್ ಡ್ಯೂಟಿ ಸಮಯದಲ್ಲಿ ನನಗೆ ಕಾಲ್ ಫ್ರಾಕ್ಚರ್ ಆಯಿತು. ಕಾಲ್ ಫ್ರಾಕ್ಚರ್ ಆಗಿ ಇಪ್ಪತ್ತಾರು ವರ್ಷ ಕಳೆದೋಯ್ತು. ಆದರೆ ನನಗೆ ಸಿಗಬೇಕಾದಂಥ ನ್ಯಾಯ ಈ ತಾಲೂಕು ಆಡಳಿತ ಕಡೆಯಿಂದ ಸಿಕ್ಕಿಲ್ಲ. ಅದಕ್ಕಾಗಿ ಇಪ್ಪತ್ತಾರನೇ ವಿಜಯೋತ್ಸವದಂದೇ ನಾನು ಇಲ್ಲಿ ಪ್ರತಿಭಟನೆ ಮಾಡಲು ಕೂತೀನಿ ಸರ್.
ಏನಕ್ಕೋಸ್ಕರ?
ಸರ್ಕಾರದಿಂದ ನಮ್ಮ ಆರ್ಮಿ ಕಮ ಕಮಾಂಡೆಂಟ್ ಸಾಹೇಬರು ಕರ್ನಲ್ ಎಂ ಬಿ ರಾಣಾ ಅವರು ಒಂದು ಅಷ್ಟು ಜಮೀನು ಮಾಡಿಸ್ಕೊ ಅಂತ ಹೇಳ್ಬಿಟ್ಟು ಎರಡು ಸಾವಿರ ಇಸ್ವಿಯಲ್ಲಿ ಚಿಂತಾಮಣಿ ತಹಸೀಲ್ದಾರ್ಗೆ ಕೋಲಾರ ಅಂದಿನ ಕೋಲಾರ ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ರು. ಆದರೆ ಇಪ್ಪತ್ತಾರು ವರ್ಷ ಸರ್, ಇಪ್ಪತ್ತಾರು ವರ್ಷ ಆದರೂ ನನಗೆ ನ್ಯಾಯ ಇದು ಜಮೀನು ಸಿಕ್ಕಿಲ್ಲ. ಆದ್ರಿಂದ ಇವತ್ತು ಕೊನೆಯದಾಗಿ ಕೊನೆಯದಾಗಿ ಇಲ್ಲಿ ಕೂತಿದ್ದೀನಿ ಸರ್.
ಏನ್ ಹೇಳ್
ಯಾ ರೆಡಿ ಮಾ ಅದು ಕೊಡ್ತೀವಿ ಅಂತಾರೆ, ಅದಕ್ಕೆ ಪೇಪರ್ ರೆಡಿ ಮಾಡ್ತಾರೆ, ಮತ್ತು ಅವರೇ ಅದಕ್ಕೆ ಅಬ್ಜೆಕ್ಷನ್ ಹಾಕ್ಸ್ತಾರೆ.
ಈ ತರ ಪ್ರತಿ ತಿಂಗಳು ಕರ್ಕೊಂಡು ಹೋಗ್ತಾರೆ, ಈ ಜಮೀನು ನಿಮ್ಗೆ ಕೊಡ್ತೀವಿ ಕೊಡ್ತೀವಿ ಅಂತಾರೆ. ಅಂದ್ರೆ ಸ್ವಾತಂತ್ರ್ಯ ಬಂದ್ ನಲವತ್ತೇಳರಿಂದ ಸ್ವಾತಂತ್ರ್ಯ ಬಂದಿರುತ್ತೆ, ಬಂದಾಗಿಂದ ಇದುವರೆಗೂ ಆ ಜಮೀನು ಯಾರಿಗೂ ಬೇಕಾಗಿರ್ಲಿಲ್ಲ. ಇವಾಗ ಸ್ಮಶಾನಕ್ಕೂ ಬೇಕಾಗುತ್ತೆ, ನಿವೇಶನಕ್ಕೂ ಬೇಕಾಗುತ್ತೆ, ಗೋಮಾಳಕ್ಕೂ ಬೇಕಾಗುತ್ತೆ, ಸರ್ಕಾರಿ ಉದ್ದೇಶಕ್ಕಾಗಿ ಬೇಕಾಗುತ್ತೆ.
ಈಗ ಯಾವ್ಯಾವ
ನಾನು ಮಾಜಿ ಪ್ರಧಾನಿ ದೇವೇಗೌಡರ ಹತ್ರ ಹೋಗಿದ್ದೀನಿ, ಅಂದಿನ ಎಮ್ ಎಲ್ ಎ ನಮ್ಮ ಸು ಎಂ ಸಿ ಸುಧಾಕರ್ ಹತ್ರ ಹೋಗಿದ್ದೀನಿ, ರಮೇಶ್ ಕುಮಾರ್ ಅವ್ರ ಹತ್ರ ಹೋಗಿದ್ದೀನಿ, ಶ್ರೀನಿವಾಸ್ ಗೌಡ್ರ ಹತ್ರ ಹೋಗಿದ್ದೀನಿ, ನಮ್ಮ ಎಂ ಪಿ ಮುನಿಸ್ವಾಮಿ ಅವ್ರ ಹತ್ರ ಹೋಗಿದ್ದೀನಿ, ಮಲ್ಲೇಶ್ ಬಾಬು ಅವ್ರ ಹತ್ರ ಹೋಗಿದ್ದೀನಿ, ಆಮೇಲೆ ಎರಡು ಬಾರಿ ಬಸವರಾಜ್ ಬೊಮ್ಮಾಯಿ ಅವ್ರ ಹತ್ರ ಹೋಗಿದ್ದೀನಿ, ಎರಡು ಸಾರಿ ಎರಡು ಬಾರಿ ಸಿದ್ದರಾಮಯ್ಯನವ್ರ ಹತ್ರ ಹೋಗಿದ್ದೀನಿ, ರಾಜ್ಯಪಾಲರು ಕೂಡ ಮನವಿ ಕೊಟ್ಟಿದ್ದೀನಿ ಸರ್. ಆದರೆ ಯಾವುದೇ ಪ್ರಯೋಜನ ಆಗಿಲ್ಲ ಸರ್.
ಈಗ ಪ್ರತಿಫಲ
ಸರ್ ಅದಕ್ಕೆ ಸಿಕ್ಕ ಎಲ್ಲಿ ಸಿಗುತ್ತೆ ಸರ್?
ಅಂದ್ರೆ ಲಂಚ ಕೊಟ್ರೆ ಕೆಲಸ ಆಗ್ತದ?
ಲಂಚ ಕೊಟ್ಟವ್ರಿಗೆ ಆಗುತ್ತಾ ಸರ್? ಇಲ್ಲಿ ಬೆಂಗಳೂರವ್ರು ಕೊಡೋದಕ್ಕೆ ಚಿಂತಾಮಣಿ ತಾಲೂಕಲ್ಲಿ ಜಮೀನಿದೆ, ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳು ಕೊಡೋದಕ್ಕೆ ಜಮೀನಿದೆ, ಭೂಗಳರು ಕೊಡೋದಕ್ಕೆ ಜಮೀನಿದೆ, ಲಂಚ ಕೊಡೋರು ಕೊಟ್ಟವ್ರಿಗೆ ಕೊಡೋದಕ್ಕೆ ಜಮೀನಿದೆ. ಆದರೆ ನನಗೆ ಕೊಡೋದಕ್ಕೆ ಮಾತ್ರ ಇವ್ರ ಹತ್ರ ಜಮೀನಿಲ್ಲ ಸರ್. ಇಪ್ಪತ್ತಾರು ವರ್ಷಗಳೇ ಹೋರಾಟ ಮಾಡಿದ್ದೀನಿ, ಇನ್ನು ಮುಂದೆ ಕೂಡ ನಾನು ಬಿಡೋ ಮಾತೇ ಇಲ್ಲ ಸರ್. ನನ್ನ ಒಂದು ಹಕ್ಕು ಪಡೆಯೋವರೆಗೂ ಈ ಒಂದು ಹೋರಾಟ ಬಿಡೋ ಪ್ರಶ್ನೆ ಇಲ್ಲ. ಈ ಲಂಚಕೋರ ಅಧಿಕಾರಿಗಳಿಗೆ ಬುದ್ಧಿ ಕಲ್ಸೋವರೆಗೂ ನಾನು ಹೋರಾಟ ನನ್ನ ಮುಂದುವರಿದೇ ಹೊರೆಯುತ್ತೆ ಸರ್. ಸರ್ ಇನ್ನು ಇವತ್ತಿಂದ ಉಪವಾಸ ಸತ್ಯಾಗ್ರಹ. ಉಪಲೋಕಾಯುಕ್ತ ನಮ್ಮ ಬೀರಪ್ಪ ಬೀರಪ್ಪ ಸರ್ಗೆ ಶ್ರೀನಿವಾಸಪುರದಲ್ಲಿ ಭೇಟಿ ಆಗಿದ್ದೀನಿ, ನನ್ನ ನೋವು ಬಗ್ಗೆ ತಿಳಿಸಿದ್ದೀನಿ. ಅವರು ನನ್ನ ಏಟಿಗೆ ಸಿ ಸಿಕ್ಕಲಿ ಆವತ್ತು ನೋಡಿ ಹೋಗು ಅಂತ ಹೇಳಿದ ಭರವಸೆ ಕೊಟ್ಟಿದ್ದಾರೆ. ಆ ಒಂದು ಭರವಸೆ ಮೇಲೆ ಇವತ್ತು ನಾ ಇಲ್ಲಿ ಕೂತಿದ್ದೀನಿ ಸರ್. ನಿಮ್ಮ ಮುಖಾಂತರ ಆದರೂ ಸಿಕ್ಕೇ ಸಿಗ್ಬೇಕು ಸರ್. ನಿಮ್ಮ ಪತ್ರಕರ್ತರ ಒಂದು ಮನ್ಸು ಮಾಡಿದ್ರೆ ಯಾವುದು ಅಡ್ಡ ಇಲ್ಲ ಸರ್. ನಿಮ್ಮ ಪತ್ರಕರ್ತರು ನನ್ನ ಬೆನ್ನಿಂದ ಇದ್ದಾರೆ. ನಿಮ್ಮ ಭರವಸೆ ಮೇಲೆ ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ ಸರ್.
ಇದು ಇದು ಇಷ್ಟಕ್ಕೆ.
ಏಜೆಂಟ್ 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 ಅಂತಾರೆ, ಏಜೆಂಟ್ ಟೀಮ್ ಇಟ್ಕೊಂಡಿದ್ದಾರೆ ಅಲ್ಲಿ ಚಿಂತಾಮಣಿ ತಾಲೂಕಲ್ಲಿ. ಯಾವುದೇ ಕೆಲಸ ಆದ್ರೆ ಅವ್ರಿಗೆ ಹೋಗಿ ಮಾಮೂಲಿ ಸೇರಿದ್ರೇನೆ ಆ ಫೈಲ್ ಮೂವ್ ಆಗೋದು, ಇಲ್ಲ ಅಂದ್ರೆ ಆ ಫೈಲ್ ಮೂವ್ ಆಗೋ ಚಾನ್ಸೇ ಇಲ್ಲ. ಮನೆ ಮಠ ಯಾವ್ದೋ ಅಲ್ಪ ಸ್ವಲ್ಪ ಯಾವ್ದೋ ಇದ್ದು ಮಾರಿ ಕೊಟ್ರೆ ಅವ್ರಿಗೆ ಆ ತಂದು ಕೊಟ್ರೆ ಇಲ್ಲಿ ಎಲ್ಲ ಕೆಲಸ ಆಗುತ್ತೆ, ಇಲ್ಲ ಅಂದ್ರೆ ಕೆಲಸ ಆಗಲ್ಲ. ಇದು ಚಿಂತಾಮಣಿ ತಾಲೂಕು ಕಚೇರಿ ಪರಿಸ್ಥಿತಿ.